ಬಿಡಿ ಬಿಡಿಯಾಗಿದ್ದ ಹುಲ್ಲುಗಳನ್ನು ತೆಗೆದುಕೊಂಡು ಒಟ್ಟುಗೂಡಿಸಿದಾಗ ಅದೊಂದು ಹಗ್ಗವಾಯಿತು, ಹೊಸದಾಗ ಒಂದು ಹಗ್ಗವಾಯಿತು. ಆ ಹಗ್ಗದಿಂದ ಒಂದು ದೊಡ್ಡ ಆನೆಯನ್ನೇ ಕಟ್ಟಾಕುತ್ತಾರೆ ಅಂತ ಒಂದು ಮಾತು ಬಂತು. ಅಂದರೆ ಅದರ ಅರ್ಥ ಒಗ್ಗಟ್ಟಿನಲ್ಲಿ ಬಲವಿದೆ. ನಾವು ಬಿಡಿ ಬಿಡಿಯಾಗಿ ಏನೇನೋ ಮಾಡ್ತೀವಿ ಅಂತ ಹೋದರೆ ಆಗಲ್ಲ. ನಮ್ಮಲ್ಲಿ ಒಗ್ಗಟ್ಟಿರಬೇಕು. ಒಂದು ಕುಟುಂಬವಾಗಿ ನಾವು ಅಣ್ಣತಮ್ಮದಿರಾಗಿ ಒಂದು ಒಗ್ಗಟ್ಟು, ಗಂಡ ಹೆಂಡತಿಯಾಗಿ ಮಕ್ಕಳಾಗಿ ಒಂದು ಒಗ್ಗಟ್ಟು ಇರಬೇಕು. ಒಂಚೂರು ದುಡ್ಡು ಬಂದ ತಕ್ಷಣ, ಒಂಚೂರು ಗೆಲುವು ಕಂಡ ತಕ್ಷಣ, ನನಗೆ ಯಾರೂ ಬೇಡ, ನಾನೀ ಒಬ್ಬನೇ ಬದುಕ್ತೀನಿ ಸ್ವಾಮಿ, ಯಾವನ್ ಕಟ್ಕೊಂಡು ನನಗೇನಾಗಬೇಕಾಗಿದೆ ಅನ್ನೋ ಮಾತುಗಳು ಬರಬಾರ್ದು. ಏನೋ ಗೆದ್ದಿರ್ಬೋದು, ಏನೋ ನಿಮ್ಮ ಪುಣ್ಯ ಕೆಲಸಗಳು, ಯಾವುದೋ ಪೂರ್ವಜನ್ಮದ ಪುಣ್ಯ ನಿಮ್ಮನ್ನು ಕಾಪಾಡ್ತಿರ್ಬೋದು. ಆದರೆ ಆ ಪುಣ್ಯ ಹೊರಟು ಹೋಗಿ ಮತ್ತು ಪಾಪದ ದಿನಗಳು ಬರ್ತಾವೆ, ಪಾಪಿ ಆಗ್ತೀಯ. ಆ ಸಮಯದಲ್ಲಿ ಎಲ್ಲರೂ ಬೇಕಾಗುತ್ತಾರೆ. ಗೆದ್ದಾಗ ಎಲ್ಲರನ್ನು ಬಿಟ್ಬಿಡೋದು, ಅದೇ ಕೆಳಗಡೆ ಬಿದ್ದಾಗ ಅಯ್ಯೋ ನನಗೆ ಯಾರೂ ಬರಲಿಲ್ಲ ಅಂತ ಅನ್ನೋದು. ಹಂಗಾಗಬಾರ್ದು, ಒಗ್ಗಟ್ಟಿರಬೇಕು. ಗೆಲ್ಲಿ ಸೋಲ್ಲಿ ನಾನು ಅಹಂಕಾರಿ ಆಗಬಾರ್ದು. ಸೋತಾಗ ಜಗತ್ತನ್ನೆಲ್ಲ ಬೈಕೊಂಡು ಕೂತ್ಕೊಳ್ಳುವಷ್ಟು ಅಜ್ಞಾನಿ ಆಗಬಾರ್ದು. ಗೆದ್ದಾಗ ಜಗತ್ತನ್ನೆಲ್ಲ ಸಂಬಂಧಿಕರನ್ನೆಲ್ಲ ದೂರ ಇಡುವಷ್ಟು, ನನ್ನವರು ಅಂತ ಅನಿಸಿಕೊಂಡವ್ರನ್ನೆಲ್ಲ ದೂರ ಇಡುವಷ್ಟು ಅಹಂಕಾರಿ ಆಗಬಾರ್ದು. ಎಲ್ಲರೂ ಬೇಕಾಗ್ತಾರೆ ಅಲ್ವಾ? ಒಬ್ಬ ಚಪ್ಪಲಿ ಹೊಲಿಯೋರಿಂದ ಹಿಡಿದು ಕಟಿಂಗ್ ಶೇವಿಂಗ್ ಮಾಡುವ ಆ ಮಹನೀಯರಿಂದ ಹಿಡಿದು ಎಲ್ಲರೂ ಬೇಕಾಗ್ತಾರೆ. ಎಲ್ಲರ ಜೊತೆ ಚೆನ್ನಾಗಿ ಮಾತಾಡಬೇಕು. ಏನೋ ದೊಡ್ಡ ಅಧಿಕಾರಿ, ಏನೋ ದೊಡ್ಡ ಕೆಲಸ ಇದೆ ಅಂದುಕೊಂಡು ಎಲ್ಲರನ್ನೂ ತುಚ್ಛವಾಗಿ ಕಂಡ್ರೆ ಎಲ್ಲರೂ ಒಂದು ದಿವಸ ನಿಮಗೆ ಗುಂಡಿ ತೋಡ್ತಾರೆ. ಅದಕ್ಕೆ ಒಂದು ಕತೆ ಹೇಳ್ತಾರೆ ದೊಡ್ಡವರು. ಏನು, ಈ ಪಕ್ಷಿಗಳು ಸಂಜೆಯ ಸಮಯದಲ್ಲಿ ಎಲ್ಲೋ ಊಟ ಹುಡುಕೊಂಡು ಹೋಗಿದ್ದು, ಎಲ್ಲವೂ ಆ ಗೂಡಿನ ಕಡೆ ಹೋಗ್ತಾ ಇದ್ದು ಪಕ್ಷಿಗಳು. ಮರಿಗಳು ಕಾಯ್ತಾ ಇದ್ದಾವೆ. ಹಾರ್ಕೊಂಡು ಎಲ್ಲ ಪಕ್ಷಿಗಳ ಒಂದು ಗುಂಪು ಹೋಗ್ತಾ ಇದೆ. ಆ ಸಮಯದಲ್ಲಿ ಒಂದು ಪಕ್ಷಿ ಹೇಳ್ತು, ಬಹಳ ದಣಿವಾಗ್ಬಿಟ್ಟಿದೆ, ಹಾರಿಕೊಂಡು ಹಾರಿ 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 ಬಹಳ ಸುಸ್ತಾಗಿದೆ, ಅಷ್ಟೊತ್ತು ಎಲ್ಲೋ ವಿಶ್ರಾಂತಿ ಮಾಡೋಣ, ಆಮೇಲೆ ಮತ್ತೆ ಹೋಗೋಣ ಅಂತ. ಅವಾಗ ಇನ್ನೊಂದು ಪಕ್ಷಿ ಹೇಳುತ್ತೆ, ಬೇಡ ಬೇಡ, ಈಗಾಗಲೇ ಸಂಜೆ ಆಗ್ಬಿಟ್ಟಿದೆ, ಮರಿಗಳು ಕಾಯ್ತಾ ಇದ್ದಾವೆ, ಅಮ್ಮಂದಿರು ಬರ್ತಾರೆ ಅಥವಾ ಅಪ್ಪ ಅಮ್ಮ ಬರ್ತಾರೆ, ನಮ್ಗೆ ಊಟ ತರ್ತಾರೆ ಅಂತ ಮರಿಗಳು ಕಾಯ್ತಾ ಇದ್ದಾವೆ, ಹಾಗಾಗಿ ನಾವು ವಿಶ್ರಾಂತಿ ಮಾಡೋದು ಬೇಡ, ಸಂಜೆ ಆಗ್ತಾ ಬರ್ತಾ ಇದೆ, ಹೋಗ್ಬಿಡೋಣ ಬೇಗ, ಅಲ್ಲಿ ಇಲ್ಲಿ ಸ್ವಲ್ಪ ಆಹಾರ ಹುಡುಕೊಂಡು ನಮ್ಮ ಗೂಡು ಸೇರ್ಕೊಂಡ್ಬಿಡೋಣ ಅಂತ ಎಲ್ಲ ಹಾರ್ಕೊಂಡು ಹೋಗ್ತಾ ಇದ್ದಾವೆ.
ಹಾಗೆ ಸರಿ ಆಯಿತು ಹೋಗೋಣ ಅಂತ ಎಲ್ಲ ಹೋಗ್ತಾ ಇರೋ ಸಮಯದಲ್ಲಿ ಕೆಳಗಡೆ ನೋಡ್ತಾವೆ, ಅಲ್ಲಿ ಒಂದೇ ಕಡೆ ತುಂಬ ಕಾಳುಗಳು ಬಿದ್ದಿದ್ದಾವೆ, ತುಂಬ ಒಂದೇ ಕಡೆ ಬಿದ್ದಿದ್ದಾವೆ. ಪಕ್ಷಿಗಳಿಗನ್ನಿಸ್ತು, ಅಲ್ಲ ಅಲ್ಲ ಒಳ್ಳೆ ಊಟ ಸಿಕ್ತಂಗಾಯ್ತಲ್ಲ, ಸರಿ ಆ ಕಾಳುಗಳನ್ನೆಲ್ಲ ಕಚ್ಕೊಂಡು ನಮ್ಮ ಗೂಡು ಸೇರ್ಕೊಂಬಿಡೋಣ ಅಂದ್ಕೊಂಡು ಎಲ್ಲ ಆ ಕಾಳುಗಳ ಹತ್ರ ಇಳೀತಾವೆ. ಅಲ್ಲೇ ಕಾದು ಕುಳಿತಿದ್ದ ಒಬ್ಬ ಬೇಡ ಬಲೆ ಹಾಕ್ಬಿಡ್ತಾನೆ. ಎಲ್ಲ ಪಕ್ಷಿಗಳು ಈಗ ಬಲೆ ಒಳಗಡೆ ಸಿಗಾಕೊಂಬಿಟ್ಟು ಬಡ್ಕಳ್ತಾ ಇದ್ದಾವೆ, ಕಾಪಾಡಿ ಕಾಪಾಡಿ ಕಾಪಾಡಿ. ಆ ಬೇಡನಿಗೋ ಕರುಣೆ ಇಲ್ಲ, ಅವನು ಬಂದಿರೋದೇ ಅದಕ್ಕೆ. ಕರುಣೆ ಇದ್ದರೆ ಅವನು ಬೇಡ ಹೆಂಗಾಗ್ತಾನೆ? ಅವನು ಎಲ್ಲ ಪಕ್ಷಿಗಳನ್ನು ಎತ್ಕೊಂಡು ಹೋಗ್ಲಿಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ದಾನೆ, ಬಲೆ ಹಾಕ್ಬಿಟ್ಟಿದ್ದಾನೆ, ಎಲ್ಲ ಪಕ್ಷಿಗಳು ಸಿಗಾಕೊಂಡ್ಬಿಟ್ಟಿದ್ದಾವೆ. ಆಗ ಅಲ್ಲಿದ್ದ ಒಂದು ಹಿರಿಯ ಪಕ್ಷಿ ಒಂದು ಮಾತು ಹೇಳಿತು ಅಲ್ಲಿರೋ ಪಕ್ಷಿಗಳಿಗೆ, ಹೆದರಬೇಡಿ ಹೆದರಬೇಡಿ, ನನ್ನ ಹತ್ರ ಒಂದು ಐಡಿಯಾ ಇದೆ. ಏನು? ಏನಿಲ್ಲ, ನಾವೆಲ್ಲರೂ ಒಂದೇ ಸಾರಿ ನಮಗೆಷ್ಟು ಶಕ್ತಿ ಇದೆಯೋ ಅಷ್ಟು ಶಕ್ತಿಯನ್ನು ಬಳಸಿ ಎಲ್ಲರೂ ಒಂದೇ ಸಾರಿ ಹಾರಿಬಿಡೋಣ ಮೇಲೆ. ಆಗ ಆ ಬಲೆಯೂ ಕೂಡ ನಮ್ಮ ಜೊತೆ ಬಂದುಬಿಡುತ್ತೆ. ಒಬ್ಬೊಬ್ಬರೇ ಹಾರಿದ್ರೆ ಆಗಲ್ಲ, ಎಲ್ಲರೂ ಒಟ್ಟಿಗೆ ಹಾರಿದ್ರೆ ಆ ಬೇಡ ಹಾಕಿರುವ ಬಲೆ ಕೂಡ ನಮ್ಮ ಜೊತೆ ಬಂದುಬಿಡುತ್ತೆ. ಮುಂದೆ ಏನೋ ಆಗುತ್ತೆ, ತೊಂದರೆ ಇಲ್ಲ, ಈಗ ಎಲ್ಲಿ ಎಲ್ಲ ತಯಾರಾಗಿ ಅಂತ ರೆಡಿಯಾಗಿ ಅಂತ ಹೇಳಿ ಎಲ್ಲ ಪಕ್ಷಿಗಳು ಒಂದೇ ಸಾರಿ ಮೇಲೆ ಹಾರ್ಲಿಕ್ಕೆ ಶುರು ಮಾಡ್ತವೆ. ಆ ಬೇಡ ಹಾಕಿದ ಬಲೆನೂ ತಗೊಂಡೇ ಹಾರು ಹೊಂಟೋಗ್ಬಿಡ್ತವೆ. ಅಲ್ಲಿ ಹೋಗ್ತವೆ. ಅಲ್ಲಿ ಆ ಬಿಲದಲ್ಲಿದ್ದ ಇಲಿರಾಯನನ್ನು ಕರೆದು ಇಲಿಯ ಸಹಾಯ ತಗೊಂಡು ಆ ಬಲೆಯನ್ನು ಇಲಿ ಕತ್ತರಿಸುತ್ತೆ. ಆ ಇಲಿಗೆ ಆ ಪಕ್ಷಿಗಳೆಲ್ಲ ಧನ್ಯವಾದ ಹೇಳಿ ಗೂಡು ಸೇರ್ತವೆ ಅಂತ ಇದೊಂದು ಕತೆ ಮಕ್ಕಳಿಗೆ ಹೇಳಲಿಕ್ಕೆ. ಈ ಕಥೆಯಿಂದ ಏನು ಅರ್ಥ ಮಾಡಿಕೊಳ್ಬೇಕು ನೋಡಿ, ಒಗ್ಗಟ್ಟಿದ್ರೆ ಎಲ್ಲರೂ ಏಕಮನಸ್ಸಿನವರಾಗಿ ಎಲ್ಲ ಹೊಂದಾಣಿಕೆಯಿಂದ ಕಷ್ಟವೋ ಸುಖವೋ ಅಣ್ಣ ತಮ್ಮದಿರು, ಒಂದು ಕುಟುಂಬ, ದೊಡ್ಡಪ್ಪ ಚಿಕ್ಕಪ್ಪ ಅಥವಾ ಏನು ಎಲ್ಲ ಒಂದು ಒಗ್ಗಟ್ಟಾಗಿದ್ದಷ್ಟು ಏನು ಕಷ್ಟ ಬಂದರೂ ಒಟ್ಟಿಗೆ ಅದನ್ನು ಎದುರಿಸ್ಬೋದು. ನಮ್ಮ ದೊಡ್ಡಪ್ಪ ಇದ್ದಾರೆ, ನಮ್ಮ ಮಾವ ಇದ್ದಾರೆ, ನಮ್ಮ ಅತ್ತೆ ಇದ್ದಾರೆ, ಅಥವಾ ನಮ್ಮ ಅಜ್ಜಿ ಇದ್ದಾರೆ, ಅಥವಾ ನಮ್ಮ ತಾತ ಇದ್ದಾರೆ, ಅಯ್ಯೋ ನಮಗೆ ಸಂಬಂಧಿಕರು ಎಲ್ಲ ಒಗ್ಗಟ್ಟಾಗಿದ್ದೀವಪ್ಪ ನಾವು ಅಂದಾಗ ಏನು ಕಷ್ಟ ಬಂದರು, ಒಂದು ಸಾವಾಗಲಿ ಹುಟ್ಟಾಗಲಿ ಏನೇ ಕಷ್ಟ ಬಂದರೂ ಎಲ್ಲ ಇದ್ದಾರಪ್ಪ ಅನ್ನೋ ಧೈರ್ಯ. ಅದು ಬಿಟ್ಬಿಟ್ಟು ಏನೋ ಒಂಚೂರು ಉದ್ಧಾರ ಆದ ತಕ್ಷಣ, ಏನೋ ಒಂಚೂರು ಕಾಸು ಬಂದ ತಕ್ಷಣ, ಏನೋ ಒಂಚೂರು ಗೆದ್ದ ತಕ್ಷಣ ನನಗೆ ಯಾರು ಬೇಡ, ನಾನೊಬ್ಬನೇ ಬದುಕಬಲ್ಲೆ, ನನ್ನ ಹತ್ರ ದುಡ್ಡಿದೆ, ಅಧಿಕಾರ ಇದೆ, ಎಷ್ಟು ದಿನ ಸ್ವಾಮಿ? ದುಡ್ಡು ಅಧಿಕಾರ ಹಾಗೇ ಇರ್ಬೋದು, ರೋಗ ಬಂದು ಮೂಲೆ ಹಿಡಿದು ಬಿಡ್ತೀಯಲ್ಲ ಹಾಗೆ ಅನ್ನೋ ಕತೆ. ಅದಕ್ಕೆ ಒಗ್ಗಟ್ಟಿನಲ್ಲಿ ಬಲ ಇದೆ. ಅದಕ್ಕೆ ಅವರು ಉದಾಹರಣೆ ಕೊಡ್ತಾ ಇದ್ರು.
ಅನೇಕ ಹುಲ್ಲುಗಳನ್ನು ಬಳಸಿ ಅಲ್ವಾ, ಒಂದೊಂದು ಚಿಕ್ಕ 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 ಹುಲ್ಲು ಕಡ್ಡಿಗಳನ್ನು ಬಳಸಿ ಎಣೆದಿರೋ ಒಂದು ಹಗ್ಗದಲ್ಲಿ ಒಂದು ದೊಡ್ಡ ಮದಗಜವನ್ನೇ ಕಟ್ಟಿ ಹಾಕ್ತಾರಲ್ಲ, ಹಾಗೆ ಹುಲ್ಲು ಕಡ್ಡಿಗಳು ಸಪ್ರೇಟ್ ಇದ್ದರೆ ಅವಕ್ಕೆ ಶಕ್ತಿ ಇಲ್ಲ. ಒಂದು ಕಡೆ ಬಂದು ಅದನ್ನು ಹಗ್ಗವಾಗಿ ಹೆಣೆದ್ರೆ ಅದನ್ನು ಯಾರೂ ಅಲ್ಲಾಡ್ಸೋಕ್ಕಾಗಲ್ಲ ಅಥವಾ ಆ ಹಗ್ಗವನ್ನು ಬಿಡಿಸ್ಕೊಳ್ಳಿಕ್ಕೆ ಆಗಲ್ಲ, ಅಷ್ಟು ಗಟ್ಟಿಯಾಗಿರುತ್ತೆ. ಹಾಗೆ ನಾವು ಕೂಡ ಈಗ ಕಸದ ಪೊರಕೆನೇ ತಗೊಳ್ಳಿ, ಅವೆಲ್ಲ ಕಸದ ಪೊರಕೆ ಕಡ್ಡಿಗಳು, ಕಸದ ಪೊರಕೆ ಕಡ್ಡಿಗಳೆಲ್ಲ ಒಂದುಗೂಡಿದ್ರೆ ಅದು ಬರಲು, ಅದರಿಂದ ಕಸ ಗುಡಿಸಬಹುದು. ಅವೇ ಬೇರೆ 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 ಕಿತ್ತೋಗ್ಬಿಟ್ರೆ ಅವೇ ಕಸ. ಯಾವ ಪೊರಕೆಯಿಂದ ಕಸ ಗುಡಿಸ್ಬೇಕಿತ್ತೋ ಒಂದು ಗೂಡಿದ್ರೆ ಅದು ಪೊರಕೆ, ಕಸ ಗುಡಿಸಬಹುದು. ಆದರೆ ಅವೇ ಬೇರೆ ಬೇರೆ ಆಗಿಬಿಟ್ರೆ, ಅವೇ ಚೆಲ್ಲಾಪಿಲ್ಲಿ ಆಗಿಬಿಟ್ರೆ, ಪೊರಕೆ ಆಗಬೇಕಿದ್ದ, ಕಸ ಗುಡಿಸ್ಬೇಕಿದ್ದ ಆ ಕಡ್ಡಿಗಳೇ ಕಸವಾಗ್ಬಿಡ್ತವೆ. ಒಗ್ಗಟ್ಟಿರಬೇಕು. ಹಾಗಾಗಿ ನಾನು ನಿಮ್ಗೆ ಹೇಳೋದು, ಏನೋ ವ್ಯವಹಾರದ ಕಾರಣಕ್ಕೆ ನಿಮ್ಮ ನಿಮ್ಮ ಅಣ್ಣ ತಮ್ಮಂದಿರು, ದೊಡ್ಡಪ್ಪ ಚಿಕ್ಕಪ್ಪ ಏನೋ ಗದ್ದಲಗಳಿರ್ಬೋದು, ಬಟ್ ಹೊರಗಡೆ ಅವರನ್ನು ತೀರಾ ನಂಬಿಕೊಂಡು ನಿಮ್ಮ ರಕ್ತ ಸಂಬಂಧಗಳನ್ನ ಹಾಳು ಮಾಡಿಕೊಳ್ಬೇಡಿ. ಏನೋ ಕಷ್ಟ ಅಂತ ಅಂದಾಗ ಓಡಿ ಬರುವಷ್ಟು ಅಥವಾ ನೀವು ಓಡೋಗುವಷ್ಟು ಒಂದು ಪ್ರೀತಿ ಬಾಂಧವ್ಯ ಇರಲಿ. ಜಗಳಗಳು ಇವೆಲ್ಲ ಬಂದು ಇದ್ದಿದ್ದೆ. ಏನೋ ಒಂದು ಕಾರಣಕ್ಕೆ ಜಗಳ ಆಗಿರ್ಬೋದು, ಅದನ್ನು ಇಡೀ ಜೀವನ ಪೂರ್ತಿ ಸಾಧಿಸೋದು, ಅವ್ರ ಮನೆಯಲ್ಲಿ ಏನೋ ಕೆಟ್ಟದ್ದಾದರೆ ಹಾಂ ಆಗಬೇಕಿತ್ತು, ಆಗಲಿ ಆಗಲಿ ಅನುಭವಿಸ್ಲಿ ನನ್ನ ಮಕ್ಕಳು ಅಂತ ಅನ್ನಬಾರ್ದು. ದುಡ್ಡಿನ ಕಾರಣಕ್ಕೂ ಆಸ್ತಿ ಕಾರಣಕ್ಕೂ ಅದು ಬೇರೆ. ಕಷ್ಟ ಅಂತ ಬಂದಾಗ ಆಸ್ತಿ ಜಗಳ, ಹಣದ ಜಗಳ ಇವೆಲ್ಲ ಒಂದು ಕಡೆ ಪ್ರತಿಷ್ಠೆ ಸೈಡ್ಗೆ ಇಡಬೇಕು. ಕಷ್ಟ ಅಂತ ಬಂದಾಗ ಓಡಬೇಕು. ಇದು ಗುರುಗಳು ಹೇಳೋ ಮಾತು ಅಥವಾ ದೊಡ್ಡವರು ಹೇಳೋ ಮಾತು. ಹಂಗೆ ಬದುಕಿದ್ರೆ ಅದನ್ನು ಬದುಕು ಅಂತಾರೆ. ಇಲ್ಲಾಂದ್ರೆ ಅದು ಯಾವ ಸೀಮೆ ಬದುಕು ಸ್ವಾಮಿ ಅಂತ ಅಲ್ವಾ? ಇಲ್ಲಿ ನಾನು ಹೇಳಿದ್ರು ಸುಲಭ ಅಲ್ಲ, ಬಟ್ ಆದರೂ ಪ್ರಯತ್ನ ಮಾಡಿ. ಯಾಕಂದರೆ ದ್ವೇಷ ಕಟ್ಟಿಕೊಳ್ಳೋದ್ರಿಂದ ಪ್ರಾಣಹಾನಿ ಆಗ್ತವೆ, ಆಸ್ತಿ ಪಾಸ್ತಿ ಹಾನಿ ಆಗ್ತವೆ ಹೊರತು ದ್ವೇಷ ಮಾಡೋದ್ರಿಂದ ನೆಮ್ಮದಿ ಕಂಡವ್ರು ಈ ಜಗತ್ತಲ್ಲಿ ಯಾರೂ ಇಲ್ಲ. ನೀವು ಯಾರನ್ನೇ ಹುಡುಕು ನೋಡಿ ಅಲ್ವಾ. ನಾನು ಅವನು ಬಿಡಲ್ಲ ಸ್ವಾಮಿ ಅಂದುಕೊಂಡವನು ಒಂದು ಅವನು ಸಾಯ್ತಾನೆ, ಇಲ್ಲ ಅವ್ರನ್ನ ಸಾಯಿಸ್ತಾನೆ, ಅವ್ರನ್ನ ಸಾಯಿಸಾದ್ಮೇಲೆ ಅವ್ರ ಕಡೆಯವ್ರು ಇವನನ್ನು ಸಾಯಿಸ್ತಾರೆ. ಒಟ್ನಾಗಂತೂ ಸಾಯೋದಂತೂ ಸತ್ಯ. ಅದ್ರ ಬದಲು ಸಾಧ್ಯವಾದರೆ ನೆರವಾಗಿ, ಇಲ್ಲ ಅಂದರೆ ಅವ್ರ ಬಗ್ಗೆ ಕೇಡು ಮಾಡಬೇಡಿ, ಕೆಡುಕು ಬಯಸಬೇಡಿ, ಆಯಿತಾ?